ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ನಾನಂತೂ ಚೆನ್ನಾಗಿದ್ದೀನಿ. ಈ ಪುಟ್ ಪುಟಾಣಿ ಇರೋ ಮರಿಗಳು ನೋಡಿ ಸ್ನೇಹಿತರೆ, ಅಯ್ಯೋ ಎಷ್ಟು ಖುಷಿ ಪಡ್ತಾವೆ ಗೊತ್ತಾ. ನಾನು ಡೈಲಿ ಬಿಸ್ಕೆಟು, ಬನ್ನು ಮತ್ತು ಬ್ರೆಡ್ಡು ತೊಗೊಂಡೋಗ್ತೀನಿ ಸ್ನೇಹಿತರೆ. ಈ ನಾಯಿ ಮರಿಗಳಿಗೆಲ್ಲ ಲಗೇಜ್ ಹಿಡ್ಕೊಂಡೇ ಹೋಗ್ತೀನಿ ಸ್ನೇಹಿತರೆ. ಹೋಗಿ ಮಾಡಿಕೊಂಡು ಹಾಗೆ ಈ ಪುಟಾಣಿಗಳಿಗೆ ಎಲ್ಲ ಬಿಸ್ಕೆಟು, ಬನ್ನು, ಬ್ರೆಡ್ ಎಲ್ಲ ಹಾಕ್ತೀನಿ ಸ್ನೇಹಿತರೆ. ಅವಕ್ಕೆ ಎಷ್ಟು ಖುಷಿ ಗೊತ್ತಾ, ನಾನು ಹೋಗ್ತಿದ್ದಾಗೆ ನೋಡಿ ಎಲ್ಲಿದ್ರೂ ಓಡಿ ಬರುತ್ತಾ, ನನಗೆ ಗಾಡಿಗಳು ಬರ್ತಾ ಇರುತ್ತಾ, ನನ್ನ ಕಣ್ಮುಂದೆ ಏನಾಗ್ಬಿಡುತ್ತೋ ಅಂತ ಭಯ ಆಗ್ಬಿಡುತ್ತೆ ಸ್ನೇಹಿತರೆ. ಅಷ್ಟು ಜೋರು ಜೋರಾಗಿ ಪುಟಾಣಿ ಹೆಂಗೆ ಬರುತ್ತೆ ಗೊತ್ತಾ. ಅದನ್ನು ನಾನು ಕವರಲ್ಲೆಲ್ಲ ಇಟ್ಕೊಂಡ್ಬಿಟ್ಟಿರ್ತೀನಿ, ವೀಡಿಯೋ ಮಾಡೋಕ್ಕೆ ಆಗಲ್ಲ. ಗಾಡಿಗಳು ಬರ್ತಿರುತ್ತಾ ಎಷ್ಟೋ ಸಲ ಆ ಅಂತ ಕಿರ್ಚಿಬಿಟ್ಟಿರ್ತೀನಿ, ಹಾಗಾಗ್ಬಿಟ್ಟಿರುತ್ತೆ ಸ್ನೇಹಿತರೆ. ಪಾಪ ಅದಕ್ಕೆಲ್ಲ ಒಂದಷ್ಟು ಕೊಟ್ಬಿಟ್ಟು ಮತ್ತೆ ಇಲ್ಲಿ ಪಿಕಾಕು ನೋಡಿ, ಇದಕ್ಕೂ ನಾನೇನು ಮಾಡ್ತೀನಿ, ಜೋಳ ಎಲ್ಲ ಹಾಕ್ತೀನಿ ಸ್ನೇಹಿತರೆ. ಆ ಎಸೀತೀನಲ್ವ ಈ ಕಡೆಯಿಂದ ಓಡ್ಬಿಡ್ತವೆ, ಆಮೇಲೆ ಮೆತ್ತಗೆ ಬಂದೆಲ್ಲ ತಿಂತವೆ ಸ್ನೇಹಿತರೆ. ನೋಡಿ ಹೇಗೆ ಬರುತ್ತೆ ಗೊತ್ತಾ, ಬಂದ್ಬಿಟ್ಟು ಎಲ್ಲ ತಿನ್ಕೊಂಡು ಹೋಗ್ತವೆ. ಪಾಪ ಅವಕ್ಕೆ ಎಲ್ಲಿರುತ್ತೆ ಆಹಾರ ಅಲ್ವಾ, ಹಾಕೋದ್ರಲ್ಲಿ ತಪ್ಪೇನಲ್ವಾ, ಒಂಥರ ಖುಷಿ ಅನಿಸುತ್ತೆ ನನಗೆ. ಏನೋ ಒಂದು ತುಂಬ ಇಷ್ಟ ಆಗ್ಬಿಡುತ್ತೆ ನೋಡಿ. ಇದಕ್ಕೆಲ್ಲ ನಾನು ಹಾಕಿದ್ದೆ ಗುಬ್ಬಚ್ಚಿಗಳು ಎಷ್ಟು ತಪ್ಪು ತಪ್ಪಗಿದೆ ಗೊತ್ತಾ. ನಾನು ಹಾಕಿ ಆ ಕಡೆಗೆ ಹೋಗೋವರೆಗೂ ಸುಮ್ಮನೆ ಇರುತ್ತೆ, ಬರೋದೇ ಇಲ್ಲ. ನಾನು ಆ ಕಡೆ ಹೋಗ್ತಿದ್ದಂಗೆ ಬರುತ್ತಾ, ಮೆತ್ತಗೆ ಬಂದು ಹಿಂಗೆ ವೀಡಿಯೋ ಹಿಡೀತಾ ಇದ್ದೀನಿ, ಎಲ್ಲ ಟಪ ಟಪ ಅಂತ ಆರ್ಬಿಡುತ್ತೆ. ಮತ್ತೆ ಬಂದು ಗುಂಪಲ್ಲಿ ಎಲ್ಲ ತಿಂತಾ ಇರುತ್ತೆ. ಜೋಳ ಚೆನ್ನಾಗಿ ಇದಕ್ಕೆ ನುಚ್ಚಕ್ಕಿ ಜೋಳ ಆಗಲಿ ತುಂಬ ಇಷ್ಟಪಟ್ಟು ತಿಂತಾರೆ ಸ್ನೇಹಿತರೆ. ಹಾಗಾಗಿ ನಾನು ಅಂಗಡೀಲಿ ಅದನ್ನೇ ಕೊಂಡ್ಕೊಂಡು ಬಂದು, ಮತ್ತು ಅಮ್ಮ ನಾಯಿಗೆ ನೋಡ್ರಿ, ಅದು ಪಾಪ ಹಾಲೆಲ್ಲ ಉಣ್ಸುತ್ತಲ್ವ, ಬಿಸ್ಕೆಟ್ ತಿನ್ನೋಕ್ಕೆ ಬಿಡಲ್ಲ, ಸಪ್ರೇಟಾಗಲ್ಲಿ ಬ್ರೆಡ್ ಹಾಕಿ ಬನ್ನಾಕಿದ್ದೆ. ಅವಳು ಪಾಪ ತಿಂದ್ಲು. ನೋಡೋಕ್ಕೆ ಪಾಪ ಹೆಂಗೆ ಆಗ್ಬಿಟ್ಟಿದೆ ಎಲ್ಲ ಮರಿಗಳು ಹಾಲನ್ನು ಕುಡಿತಾವ, ಹಿಂಗೆ ಆಗ್ಬಿಟ್ಟಿದೆ. ಇವನು ಫ್ರೆಂಡ್ಲಿ ಬಿಡಿ, ಅವನಂತೂ ಎಲ್ಲೋದ್ರೂ ಪಕ್ಕದಲ್ಲೇ ಕೂತ್ಕೊಂಡು ಹ್ಞೂ ಕೈ ಕೊಡು, ಬಿಸ್ಕೆಟ್ ಕೊಡು ಅಂತ ಕೇಳ್ತಾನೆ. ಇದೊಂದು ರೀತಿ ಎಲ್ಲರಿಗೂ ಈ ರೀತಿಯೇ ಬಿಸ್ಕೆಟು, ಬ್ರೆಡ್ಡು, ಬನ್ನು ನೋಡಿ ಪಕ್ಕದಲ್ಲೇ ಬಂದು ಇವ್ರು ಕೂತ್ಕೊಂಡ್ಬಿಟ್ಟಿದ್ದಾರೆ. ಅಲ್ಲಲ್ಲಲ್ಲಿ ಇರುತ್ತೆ ಸ್ನೇಹಿತರೆ, ಎಲ್ಲ ಕಡೆನೂ ಹಾಕ್ಕೊಂಡು ಬರ್ತೀನಿ. ಒಬ್ಬರಂತೂ ಹೇಳಿದ್ರು, ಏನು ಮೇಡಮ್ ಅವರೇ ನಾಯಿ ಎಲ್ಲ ಒಟ್ಟಿಗೆ ಒಂದೊಂದ್ಸಲಿ ಗುಂಪಿಗೆ ಬಂದ್ಬಿಡುತ್ತೆ, ಭಯ ಆಗ್ಬಿಡುತ್ತೆ, ಹಿಂದೆನೇ ಬಂದ್ಬಿಡ್ತವೆ. ಪಾಪ ಏನೂ ಮಾಡಲ್ಲ ಸ್ನೇಹಿತರೆ. ಆದರೆ ನನಗೆ ಈ ಥರ ಹಾಲು ಉಣ್ಸೋ ತಾಯಿ ನೋಡಿದ್ರೆ ಇಷ್ಟು ಮರಿಗಳು ಈರುತ್ತೆ ಹಾಲನ್ನು, ಪಾಪ ಇದಕ್ಕೂ ಹೊಟ್ಟೆ ಹಶ್ವಾ, ಅದಕ್ಕೋಸ್ಕರ ನಾನು ಹೋಗಿ ಹೊಟ್ಟೆ ತುಂಬ ಒಂದಷ್ಟು ಬಿಸ್ಕೆಟ್ಸ್ನ, ಬ್ರೆಡ್, ಬನ್ನನ್ನು ಕೊಟ್ಟು ಬರ್ತೀನಿ. ಎಷ್ಟೋ ಸಲ ರಸ್ಕು ತೊಗೊಂಡು ಹೋಗ್ತೀನಿ, ಏನೇನಾಗುತ್ತೋ ಅದನ್ನೆಲ್ಲ ತೊಗೊಂಡೋಗಿ ತೊಗೊಂಡೋಗಿ ಸ್ವಲ್ಪ ಮಟ್ಟಕ್ಕೆ ಹಾಕ್ತೀನಿ. ಮೂಕ್ ಪ್ರಾಣಿಗಳಿಗೆ ಎಲ್ಲೋಗ್ತವೆ ಯಾರಿಗೆ, ಇವಾಗ ನಮ್ಗೆ ಹಶು ಅಂದರೆ ಮನೇಲಿ ಏನೋ ಮಾಡ್ಕೊಂಡು ತಿಂತೀವಿ, ಹೋಟೆಲ್ಗೆ ಹೋಗ್ತೀವಿ, ಅಯ್ಯೋ ನನಗೆ ಊಟ ಬೇಕು ಅಂದರೆ ಯಾರೋ ಒಂಚೂರು ಮಾಡಿಕೊಡ್ತಾರೆ, ಹೆಂಗೋ ಆಗ್ಬಿಡುತ್ತೆ. ಆದರೆ ಪಾಪ ಅದು ಎಲ್ಲಿ ಕೇಳುತ್ತೆ ಅಲ್ವಾ ಸ್ನೇಹಿತರೆ. ಎಲ್ಲಾದರೂ ಈ ಥರ ಬೀದಿ ನಾಯಿಗಳನ್ನು ನೋಡಿದರೆ ಒಂದು ಸ್ವಲ್ಪ ಏನಾದರೂ ಹಾಕಿ ಸ್ನೇಹಿತರೆ, ಬಿಸ್ಕೆಟ್ ಆಗಲಿ, ಬ್ರೆಡ್ ಆಗಲಿ, ಬನ್ನಾಗಲಿ, ಏನೂ ಆಗಲ್ಲ. ಗ್ಲೂಕೋಸ್ ಬಿಸ್ಕೆಟ್ ಹಾಕಬೇಡಿ ಸ್ನೇಹಿತರೆ, ಮಾರಿಗೋಲ್ಡ್ ಹಾಕ್ರಿ. ಅದಕ್ಕೆ ಏಕೆಂದರೆ ಅದಕ್ಕೆ ಸಿಹಿ ಅಂಶ ಸೇರಿದ್ರೆ ಪಾಪ ನಾಯಿಗಳಿಗೆ ಚೆನ್ನಾಗಿರಲ್ಲ. ಈ ರೀತಿ ಎಲ್ಲ ನನಗೆ ಖುಷಿ ಆಗಿಬಿಡುತ್ತೆ. ನಾನು ಒಂದು ರೀತಿ ಹೋಗೋದೇ ಈ ಕ್ಯಾಂಪಸ್ಗೆ ನಾನು ಈ ಥರ ಪಿಕಾಕ್ ನೋಡ್ಲಿಕ್ಕಾಗಲಿ. ಇನ್ನೂ ಎಷ್ಟ್ ಎಂತೆಂಥ ಪಕ್ಷಿಗಳಿದೆ ಗೊತ್ತಾ ಸ್ನೇಹಿತರೆ. ನಾನು ವೀಡಿಯೋ ತೆಗೆದು ಹಿಂಗೆ ಹಿಡಿಯೋಷ್ಟರಲ್ಲಿ ಆ.